ಅವತ್ತು RCB match ಇತ್ತು. ನಾನು ಮತ್ತು ನನ್ನ 3 ಜನ ಫ್ರೆಂಡ್ಸು ಮ್ಯಾಚ್ ನೋಡೋಕ್ಕಂತ ಸ್ಟೇಡಿಯಮ್ಗೆ ಹೋಗಿದ್ವಿ. Big day, big match. But ನಮ್ಮ ಟೀಮ್ ಸೋಲ್ತು, ಬೇಜಾರಾಯಿತು. ನನ್ನ ಜೊತೆಗಿದ್ದವರು ನನ್ನ ಕಾಲೆಳೆಯೋಕೆ ಶುರು ಮಾಡಿದರು. ನನಗೂ ತಾಳ್ಮೆ ಕೆಟ್ಟಿತ್ತು. ಸ್ವಲ್ಪ ಗಟ್ಟಿಯಾಗಿ ಹೇಳಿದೆ, ನೀವು ಕಾರಲ್ಲಿ ಹೋಗಿ, ನಾನು ನನ್ನ ಮನೆ ಕ್ಯಾಬಲ್ಲಿ ಹೋಗ್ತೀನಿ ಅಂತ. ನಾನು ಸಿಟ್ಟಾಗಿದ್ದು ನೋಡಿ ಸುಮ್ಮನಾದರು. ಸಾರಿ ಕಣೋ, ತಮಾಷೆ ಮಾಡೋಕ್ಕೋದ್ವಿ, ಇಂಟೆನ್ಷನಲ್ಲಿ ಅಲ್ಲ, ನಡಿ ನಮ್ಮ ರೂಮಿಗೆ ಹೋಗಿ ಚಿಲ್ ಮಾಡೋಣ ಅಂದ ಸುರೇಶ. ನಾನು ಡಿಸೈಡ್ ಮಾಡಾಗಿತ್ತು, ಇವನು ಕಾಲಿಗೆ ಬಿದ್ದರೂ ಇವ್ರ ಜೊತೆ ಹೋಗಬಾರ್ದು ಅಂತ. ಆಗ ಇನ್ನೊಬ್ಬ ಫ್ರೆಂಡ್ ಸಂತು, ಬಾ ಗುರು, ರೈಸ್ ಯಾಕೆ ಆಗ್ತೀಯಾ, ಈ ಸಲ ಅಲ್ದಿದ್ರೆ ಮುಂದಿನ ಸಲ ಕಪ್ ನಿಮ್ಮದೇ ತಾನೆ, ಬಾ, ಇಂಥ ವೇಸ್ಟ್ ನೋಡಿಲ್ಲ ಅಂದ. ಇನ್ನೊಂದು ಕ್ಷಣ ಕೂಡ ಅಲ್ಲಿರಬಾರ್ದು ಅನ್ನಿಸ್ತು. ದರ ಬರ ಅಂತ ಅಲ್ಲಿಂದ ಹೊರಟೇ ಬಿಟ್ಟೆ. ಸುರೇಶ ಮತ್ತು ವೆಂಕಿ ಕರೀತಿದ್ರು, ನಾನು ಕೇಳಿಸ್ಕೊಳ್ಳೋದಂಥರ ಹಾಗೆ ಬಂದ್ಬಿಟ್ಟೆ. ಕ್ಯಾಬ್ ಬುಕ್ ಮಾಡೋಕ್ಕೆ ನೋಡಿದೆ, ವೇಟಿಂಗ್ ಟೈಮ್ ಸಿಕ್ಕಾಬಟ್ಟೆ ಇತ್ತು. ಮೆಟ್ರೋ ಹತ್ಕೊಂಡು ಹೋಗೋದು ಅಂತ ಡಿಸೈಡ್ ಮಾಡಿದೆ. ಬಟ್ ನಮ್ಮ ಏರಿಯಾಗೆ ಮೆಟ್ರೋ ಇರಲಿಲ್ಲ. ಸರಿ, ಇಲ್ಲಿಂದ ನ್ಯಾಷನಲ್ ಕಾಲೇಜ್ ತನಕ ಹೋಗೋದು, ಅಲ್ಲಿಂದ ಮುಂದಕ್ಕೆ ಕ್ಯಾಬೋ ಇನ್ನೊಂದು ಮಾಡ್ಕೊಂಡು ಹೋಗೋದು ಅಂತ ಡಿಸೈಡ್ ಮಾಡಿದೆ. ಮೆಟ್ರೋ ಸಿಕ್ಕಾಪಟ್ಟೆ ರಶ್ ಇತ್ತು ಅವತ್ತು. ನನಗೂ ರೋಷ ಇತ್ತು. ಮೆಟ್ರೋ ಹತ್ಕೊಂಡು ಹೋದೆ. ನ್ಯಾಷನಲ್ ಕಾಲೇಜ್ ಹತ್ರ ಇಳ್ಕೊಂಡಾಗ ಹತ್ತತ್ರ 12 ಗಂಟೆ. ಅವತ್ತೇ ಫಸ್ಟ್ ನಾನು ಒಬ್ಬನೇ ಬೆಂಗಳೂರಿನ ರೋಡಲ್ಲಿ ಅಷ್ಟು ಹೊತ್ತಲ್ಲಿ ನಿಂತಿದ್ದಿದ್ದು. ಕ್ಯಾಬ್ ಬುಕ್ ಮಾಡೋಣ ಅಂತ ಫೋನ್ ತೊಗೊಂಡೆ, ನೋಡಿದರೆ ಬ್ಯಾಟ್ರಿ 15% ಇತ್ತು. ಏನಿಲ್ಲ ಅಂದರೂ ಇನ್ನೂ 3 ಅವರ್ ಬರುತ್ತೆ ಅಂದ್ಕೊಂಡೆ. ಕ್ಯಾಬ್ ಬುಕ್ ಮಾಡ್ತಾಯಿದ್ದೀನಿ, ಒಂದೇ ಒಂದು ಕಾರ್ ಕೂಡ ಬುಕ್ ಆಗ್ತಾಯಿಲ್ಲ. ಹೀಗೆ ಕಾಯ್ತಾ ಇದ್ದರೆ ಟೈಮ್ ಆಗುತ್ತೆ ಅಂದ್ಕೊಂಡು ಮನೆ ಕಡೆ ನಡ್ಕೊಂಡೇ ಹೊರಟೆ. ಇಡೀ ಬೆಂಗಳೂರಲ್ಲಿ ನಾನು ಒಬ್ಬನೇ ಇದ್ದೀನೇನೋ ಅನ್ನೋಷ್ಟು ನಿರ್ಜನವಾಗಿತ್ತು ಆ ಏರಿಯಾ. ಬೆಂಗಳೂರು ಎಷ್ಟು ಸೈಲೆಂಟಾಗಿರೋದನ್ನು ನಂಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ. ಒಬ್ಬನೇ ನಡೆದು ನಡೆದು ಅಲ್ಲಿ ನೆಟ್ಕಲ್ಲಪ್ಪ ಸರ್ಕಲ್ ಇದೆಯಲ್ಲ, ಅಲ್ಲಿ ತನಕ ಬಂದುಬಿಟ್ಟಿದ್ದೆ. ಅದೇನು ಗ್ರಾಚಾರನೋ ಏನೋ, ಮಳೆ ಹನಿಯೋಕೆ ಶುರುವಾಯಿತು. ಇಷ್ಟು ದಿನ ಇಲ್ಲದ ಮಳೆ ಇವಾಗ ಯಾಕೆ ಬಂತೋ ಏನೋ ಅಂತ ಬೈಕೊಂಡು ಅಲ್ಲೇ ಒಂದು ಗೋಡೌನ್ ಥರ ಇತ್ತು, ಅಲ್ಲಿ ನಿಂತು ಕ್ಯಾಬ್ ಬುಕ್ ಮಾಡೋಕ್ಕೆ ಟ್ರೈ ಮಾಡಿದೆ. ನನ್ನ ಫ್ರೆಂಡ್ಸ್ ಕಾಲ್ ಮಾಡಿದರು, ಬಟ್ ಪಿಕ್ ಮಾಡಿ ನನ್ನ ಅವಸ್ಥೆ ಹೇಳಿದರೆ ಇನ್ನೂ ರೇಗಿಸ್ತಾರೆ ಅಂತ ಕಾಲ್ ಕಟ್ ಮಾಡಿದೆ. ಮಳೆ ಜೋರಾಯಿತು. ನನ್ನ ಅದೃಷ್ಟ ಅದೆಷ್ಟು ಕೆಟ್ಟಿತ್ತು ಅಂದರೆ, ನನ್ನ ಎದುರಿಗೆ ಇದ್ದ ಲೈಟ್ ಕಂಬದ ಮೇಲೆ ಮರದ ಕೊಂಬೆ ಬಿದ್ದು ಇದ್ದಿದ್ದ ಲೈಟು ಹೋಯಿತು. ಕತ್ಲಾಯಿತು. ನಂಗ್ಯಾಕೋ ಲೈಟಾಗಿ ಮೈ ನಡುಕ್ತು. ಚಳಿಗೋ ಭಯಕ್ಕೋ ಈಗಲೂ ಗೊತ್ತಿಲ್ಲ.
ಮಳೆ ಸುರಿತಿತ್ತು, ಕ್ಯಾಬ್ ಬುಕ್ ಆಗ್ತಿಲ್ಲ, ಕತ್ಲು ಬೇರೆ, ಏನು ಮಾಡಬೇಕೋ ಗೊತ್ತಾಗಲಿಲ್ಲ. ಟೈಮ್ ಆಗಲೇ 1:30 ದಾಟಿತ್ತು. ಬೇರೆ ದಾರಿ ಇಲ್ಲದೆ ಮಳೆಯಲ್ಲೇ ನಡ್ಕೊಂಡು ಹೋಗೋದು ಅಂತ ಡಿಸೈಡ್ ಆಗಿ 3 ಹೆಜ್ಜೆ ಜೋರಾಗಿ ಮುಂದೆ ಬಂದೆ. ಸಡನ್ನಾಗಿ ಒಂದು ಕಾರ್ ಬಂದು ಇನ್ನೇನು ಗುದ್ದಬೇಕಿತ್ತು, ದೇವ್ರ ದೊಡ್ಡವನು, ಹೆಂಗೋ ಬಚಾವಾದೆ. ಕಾರ್ನವನು ಜೋರಾಗಿ ಹಾರ್ನ್ ಮಾಡ್ದ. ಆ ಹಾರ್ನೇ ಅವನೇನು ಬೈಬೇಕಿತ್ತೋ ಅಷ್ಟು ಬೈದಂಗಿತ್ತು. ನಾನು ಸಾರಿ ಅಂತ ಕೂಗಿ ಮುಂದಕ್ಕೆ ಹೊರಟೆ. ಮತ್ತೆ ಹಾರ್ನ್ ಮಾಡ್ದ. ಇವಂದೊಳ್ಳೆ ಕಿರಿಕಾಯ್ತಲ್ಲ ಇಷ್ಟೊತ್ತಲ್ಲಿ ಅಂತ ಅವನ ಕಡೆ ನೋಡಿದೆ. ಬಂದು ಕಾರ್ ಹತ್ತು ಅನ್ನೋ ಥರ ಸನ್ನೆ ಮಾಡ್ದ. ಅಂಕಲ್ಲು, ವಯಸ್ಸು 50-55 ಇರ್ಬೋದು, ಕ್ಲೀನ್ ಶೇವು, ಮಿಡ್ಲ್ ಕ್ರಾಪ್ ತೆಗೆದಿದ್ದ, ನೋಡೋಕೊಳ್ಳೆ ಡೀಸೆಂಟಾಗಿ ಕಂಡ. ನಾನು ಹತ್ರ ಹೋಗಿ ಏನು ಸಾರ್ ಅಂದೆ. ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತಿದೀಯಾ, ಬಾ ಡ್ರಾಪ್ ಮಾಡ್ತೀನಿ, ಇಷ್ಟೊತ್ತಲ್ಲಿ ಇಂಥ ಕಡೆಯಲ್ಲಿ ಹಿಂಗೆಲ್ಲ ಓಡಾಡಬಾರ್ದು ಅಂದ. ನಾನಾಗ ನೋ ಅನ್ನೋ ಸಿಚುವೇಶನಲ್ಲಿ ಇರಲೂ ಇಲ್ಲ. ಅವ್ನು ಕರೆದಾಗಲೇ ಕಾರ್ ಹೊತ್ತೋದು ಅಂತ ಡಿಸೈಡ್ ಆಗಿದ್ದೆ. ಹತ್ತು ಕೂತೆ. ಅದು ಹಳೇ ಕಾಲದ ಕಾರು, ಬ್ಲ್ಯಾಕ್ ಅಂಬಾಸಿಡರ್. ಸೀಟ್ ಒಳ್ಳೆ ಸೋಫಾ ಸೆಟ್ ಥರ ಇತ್ತು. ಹಿಂದೆ ನೋಡಿದರೆ ಆಟೋಗಿರುತ್ತಲ್ಲ ಆ ಥರದ ಮೀಟ್ರ್ ಇತ್ತು. ನಾನು ಯಾವುದೋ ಆ್ಯಂಟಿಕ್ ಪೀಸ್ ಇದು ಅಂದ್ಕೊಂಡಿದ್ದೆ. ಆದರೆ ಕಾರು ಹತ್ತುವಾಗಲೇ ನಾನು ಹುಷಾರಾಗಬೇಕಿತ್ತು. ಆಚೆ ಮಳೆ ಬರ್ತಿತ್ತು, ನಂಗೆ ಚಳಿ ಆಗ್ತಿತ್ತು. ಆದರೆ ಕಾರು ಹತ್ತಿದ ಮೇಲೆ ಬೆಚ್ಚಗನ್ನಿಸ್ತು. ಹಾಗಂತ ಕಾರಲ್ಲಿ ನೇಸಿ ಇತ್ತಾ? ಇಲ್ಲ. ಯಾಕೆ ಮೈ ಬೆಚ್ಚಗನ್ನಿಸ್ತಿದೆ ಗೊತ್ತಾಗಲಿಲ್ಲ. ಏನೋ ಎಡವಟ್ಟಾಗಿದೆ ಅನ್ನೋ ಥರ ಫೀಲ್ ಆಯಿತು. ಅಷ್ಟರಲ್ಲಿ ಅಂಕಲ್ ಕೇಳ್ದ, ಯಾವ ಕಡೆ ಹೋಗಬೇಕು? ನಾನು ಹೇಳಿದೆ, ಗಿರಿನಗರ, ಸುಮಾ ಅಪಾರ್ಟ್ಮೆಂಟ್ ಅಂತ. ಓ ಗಿರಿನಗರನಾ, ನಮ್ಮ ಮನೆ ಅಲ್ಲೇ ಇರೋದು, ಬಿಡ್ತೀನಿ ಬಿಡು ಅಂದ. ಹಂಗಂದ್ಕೊಂಡೆ ಕಾರಲ್ಲಿ ರೇಡಿಯೋ ಆನ್ ಮಾಡ್ದ. ಅದು ಹಳೆ ಕಾಲದ ರೇಡಿಯೋ ಥರ ಇತ್ತು. ಟ್ಯೂನ್ ಮಾಡ್ದ. ಯಾವುದೋ ಹಳೆ ಹಾಡು ಬರ್ತಾಯಿತ್ತು. ಯಾವುದದು? ಓ, ಇಬ್ಬರೇ ನಾವಿಲ್ಲಿಬ್ಬರೇ ಅಂತೇನೋ. ನಾನು ಯಾವ್ದು ಸರ್ ಇದು, ಈ ಹಾಡು ಕೇಳೇ ಇಲ್ಲ ನಾನು ಅಂತ ನಕ್ಕದೆ. ಅದಕ್ಕವನು, ಏನು ಹುಡುಗನಯ್ಯ ನೀನು, ಈ ಸಿನಿಮಾ ನೋಡಿಲ್ವಾ ಇನ್ನೂ? ಬಡ್ಡಿ ಬಂಗಾರಮ್ಮ ಅಂತ ಬಂದಿದೆ, ಹೋಗಿ ನೋಡು, ಒಳ್ಳೆ ತಮಾಷೆ ಇದೆ ಅಂದ. ಬಡ್ಡಿ ಬಂಗಾರಮ್ಮ ಅಂತ ಸಿನಿಮಾ ಬೇರೆ ರಿಲೀಸ್ ಆಯಿತಾ? ನಂಗೆ ಗೊತ್ತೇ ಆಗಿರಲಿಲ್ಲ. ಈ ಹಾಡಂತೂ ಕೇಳೇ ಇರಲಿಲ್ಲ. ಯಾಕೋ ಎಲ್ಲೋ ಏನೋ ಎಡವಟ್ಟಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾಯಿತ್ತು. ಬಟ್ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಸಡನ್ನಾಗಿ ಬ್ರೇಕ್ ಹಾಕ್ತಾ. ನಾನೇನಾಯಿತು ಅಂತ ಮುಂದೆ ನೋಡಿದರೆ ಅಲ್ಲೊಬ್ಳು ಹುಡುಗಿ ನಿಂತಿದ್ಲು, ಛತ್ರಿ ಇಟ್ಕೊಂಡಿದ್ಲು. ಬಟ್ಟೆ ನೋಡಿದರೆ ಹಳೆ ಕಾಲದವ್ರು ಹಾಕೋತಿದ್ರಲ್ಲ ಅಂಥದ್ದು, ಟೈಟ್ ಡ್ರೆಸ್ಸು, ತಲೆಗೆ ರಿಬ್ಬನ್ ಬೇರೆ ಕಟ್ಕೊಂಡಿದ್ಲು. ಅವಳಿಗೋಸ್ಕರ ಈ ಮನುಷ್ಯ ಗಾಡಿ ನಿಲ್ಲಿಸ್ದ. ಆ ಹುಡುಗಿ ನನ್ನ ಕಡೆ ಇರೋ ವಿಂಡೋ ಹತ್ರ ಬಂದು ಡ್ರೈವರಿಗೆ ಹೇಳಿದ್ಲು, ಅಂಕಲ್ ನನಗೋಸ್ಕರ ನನ್ನ ಹುಡುಗ ಕಾಯ್ತಾ ಇದ್ದಾರೆ, ಪ್ಲೀಸ್ ಕರ್ಕೊಂಡು ಹೋಗ್ತೀರಾ ಅಂದ್ಲು. ಡ್ರೈವರ್ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡಲಿಲ್ಲ. ಹತ್ತಮ್ಮ, ಇಷ್ಟೊತ್ತಲ್ಲಿ ಒಬ್ಬೊಬ್ಬರೇ ಹಿಂಗೆ ನಿಲ್ಲಬಾರ್ದು, ಅದರಲ್ಲೂ ಹೆಣ್ಣುಮಕ್ಕಳು ಅಂತ ಹೇಳ್ದ.
ಆ ಹುಡುಗಿ ಕಾರ್ ಹಿಂದೆ ಕೂತ್ಲು. ರೇಡಿಯೋ ಒಂದ್ಸರಿ ಚರ್ರ ಅಂತ ಸೌಂಡ್ ಮಾಡ್ತು. ಮತ್ತೆ ಹಾಡು ಬರ್ತಿತ್ತು, ಪ್ರೇಮವಿದೆ ಮನದಿ ಅಂತ. ನಾನೇನಾಗ್ತಿದೆ ಇಲ್ಲಿ ಅಂತ ಯೋಚನೆ ಮಾಡೋ ಅಷ್ಟರಲ್ಲಿ ಡ್ರೈವರ್ ಕೇಳ್ದ, ಈ ಹಾಡಾದರೂ ಕೇಳಿದೀಯಾ? ಹಾಂ ಕೇಳಿದ್ದೀನಿ ಅಂಕಲ್, ಅಂಬರೀಷ್ ಅವ್ರದ್ದು ಅಂದೆ. ಗುಡ್ ಗುಡ್ ಅಂತ ಹೇಳಿ ಅವನು ಹಾಡೋಕೆ ಶುರು ಮಾಡ್ದ. ನಂಗೆ ಯಾಕೋ ಜ್ವರ ಬರ್ತಿದೆ ಅನ್ನಿಸ್ತು. ಮನೆಗೆ ತಲುಪಿದ್ರೆ ಸಾಕು ಅನ್ನಿಸ್ತಿತ್ತು. ಮುಂದೆ ನೋಡ್ತೀನಿ, ಅದು ನಮ್ಮ ಮನೆಗೆ ಹೋಗೋ ದಾರಿನೇ ಅಲ್ಲ. ಗಾಬರಿ ಆಗೋಯ್ತು. ಸರ್ ಯಾವ ಕಡೆ ಹೋಗ್ತಿದ್ದೀರಿ ನೀವು ಅಂದೆ. ಅವನು ಅಷ್ಟೇ ಕೂಲಾಗಿ, ಗಿರಿನಗರ ಅಂದೆ ತಾನೇ, ಅಲ್ಲಿಗೆ ಹೋಗ್ತಾ ಇರೋದು ಅಂತ ಹೇಳ್ದ. ನಾನು ಹೋಗೋ ದಾರೀಲಿ ಮರಗಳಿದ್ದಾವೆ, ಆದರೆ ಇಷ್ಟೊಂದು ಮರಗಳು ಖಂಡಿತ ಇಲ್ಲ. ದೊಡ್ಡ ರೋಡ್ಗಳಿದ್ದಾವೆ, ಇಷ್ಟಿಕ್ಕಟ್ಟಾಗಿ ಯಾವ ರಸ್ತೆನೂ ಇಲ್ಲ. ಅದನ್ನ ನೋಡಿ ಕೇಳಿದೆ, ಸರ್ ಇಲ್ಲೇ ಎಲ್ಲಾದರೂ ಬಿಟ್ಬಿಡಿ ನನ್ನ, ನಾನು ಇಳ್ಕೊಂಡು ಹೋಗ್ತೀನಿ ಅಂದೆ. ಅವನು ಏನೂ ಕೇಳಿಸೇ ಇಲ್ಲ ನಂಗೆ ಗಾಡಿ ಓಡಿಸ್ತಿದ್ದ 20 ಕಿಲೋಮೀಟ್ರ್ ಸ್ಪೀಡಲ್ಲಿ. ಆವಾಗಲೇ ಹಿಂದ್ಗಡೆ ಕೂತಿದ್ದ ಹುಡುಗಿ, ಅಂಕಲ್ ಇಲ್ಲೇ ಒಂದು ನಿಮಿಷ ನಿಲ್ಲಿಸಿ, ಒಂದು ಕಾಲ್ ಮಾಡಿ ಬರ್ತೀನಿ ಅಂದ್ಲು. ತಕ್ಷಣ ನಿಂತಿತ್ತು ಕಾರು. ಅವಳು ಕಾರ್ ಇಳ್ದವಳೆ ಸೀದಾ ಅಲ್ಲಿದ್ದ ಹಳದಿ ಬಣ್ಣದ STD booth ಒಳಗೆ ಹೋಗ್ಬಿಟ್ಲು. ನಾನು ನಿಜ ಗಾಬರಿ ಆದೆ. ಮೊದಲೇ ಭಯ ಇತ್ತು, ಆ ಭಯ ಮತ್ತೂ ಜಾಸ್ತಿ ಆಯಿತು. ಈ ಕಾಲದಲ್ಲಿ ಯಾವ STD, ಅದು ನಾನು ರೆಗ್ಯುಲರಾಗಿ ಓಡಾಡೋ ರೋಡಲ್ಲಿ, ಇದೆಲ್ಲ ಸಾಧ್ಯನೇ ಇಲ್ಲ ಅನ್ನಿಸ್ತಿತ್ತು. ಅಷ್ಟೊತ್ತಿಗೆ ಗಾಡಿ ಎಳೆದ ಡ್ರೈವರು ಬೀಡಿ ಹಚ್ಕೊಂಡು ನಿಂತ. ಮಳೆ ಕೂಡ ಕಡಿಮೆ ಆಗಿತ್ತು. ನಾನು ಇಳಿದೆ. ಕಾರ್ ಇಳೀತಿದ್ದ ಹಾಗೆ ಚಳಿ ಹೊಡಿತು. ಬಾಯಿ ನಡುಗ್ತಿತ್ತು. ಅವನು ಕೇಳ್ದ, ಯಾಕಪ್ಪ ಹಿಂಗೆ ನಡುಗ್ತಾ ಇದೀಯಾ, ಚಳಿ ಆಗ್ತಿದ್ಯಾ, ಮನೆಗೆ ಬಿಡ್ತೀನಿ ತಡಿ ನಿನ್ನ ಅಂತ. ನಾನೇನಾದರೂ ರಿಪ್ಲೈ ಮಾಡೋಣ ಅಂದ್ಕೊಂಡ್ರೆ ಚಳಿಗೆ ಏನೂ ಮಾತಾಡೋಕ್ಕಾಗಲಿಲ್ಲ. ವಾಪಸ್ ಕಾರಲ್ಲಿ ಕೂತೆ. ಮತ್ತೆ ಮೈ ಬೆಚ್ಚಗಾಯಿತು. ಸ್ವಲ್ಪ ಹೊತ್ತಾದಮೇಲೆ ಆ ಹುಡುಗಿ ಹತ್ಕೋತಾ ಬಂದ್ಲು. ಡ್ರೈವರ್ ಗಾಬರಿಯಾಗಿ, ಯಾಕಮ್ಮ ಏನಾಯಿತು ಅಂತ ಕೇಳ್ದ. ಅವಳು ಅಳ್ತಲೇ ಇದ್ಲು. ಯಾಕೋ ವಿಕಾರವಾಗಿ ಅಳ್ತಿರೋ ಥರ ಅನ್ನಿಸ್ತು. ನಾನು ಅವಳ ಕಡೆ ತಿರುಗಿ ನೋಡಿದೆ. ಬೆಳ್ಳಗಿದ್ಲು, ಬಾಬ್ ಕಟ್ ಮಾಡಿಸ್ಕೊಂಡಿದ್ಲು, ಮೇಕಪ್ ಇಲ್ದಿದ್ರೂ ಚೆನ್ನಾಗಿದ್ಲು, ಕಾಫಿ ಕಲರ್ ಕಣ್ಣು, ಹತ್ತು ಹತ್ತು ಕೆಂಪಗಾಗಿದ್ವು. ನಂಗೆ ಯಾಕೆ ಅವಳು ಉಸಾಬರಿ ಅಂದ್ಕೊಂಡೆ. ಆದರೂ ಅದು ಯಾವಾಗ ಮಾತಾಡಿದ್ನೋ ಏನೋ. ಏನಾಯಿತು ಮೇಡಮ್ ಅಂದ್ಬಿಟ್ಟೆ. ಅವಳು ಉತ್ತರ ಕೊಟ್ಲು, ನಾನು ನನ್ನ ಲವ್ವರ್ಗೋಸ್ಕರ ನನ್ನ ಮನೆ ಬಿಟ್ಟು ಬಂದೆ. ಅವನಿರೋದು ಚೆನ್ನೈನಲ್ಲಿ. ಈಗ ಬರ್ತೀನಿ ಅಂತ ಫೋನ್ ಮಾಡಿದರೆ ನಾನು ನೀನು ಈ ಜನ್ಮದಲ್ಲಿ ಒಂದಾಗಕ್ಕಾಗಲ್ಲ, ನನ್ನ ಮರೆತು ಬಿಡು, ನೀನು ಇಲ್ಲಿಗೆ ಬರಬೇಡ ಅಂತಿದ್ದಾನೆ ಅಂತ ಜೋರಾಗತ್ಲು. ನಂಗೇನು ಉತ್ತರ ಕೊಡಬೇಕೋ ಗೊತ್ತಾಗಲಿಲ್ಲ. ಡ್ರೈವರೇ ಏನಾದರೂ ಹೇಳ್ತಾನೆ ಅಂದ್ಕೊಂಡ್ರೆ ಅವನು ತನ್ನ ಪಾಡಿಗೆ ತನ್ನ ಗಾಡಿ ಓಡಿಸ್ತಿದ್ದ.
ಅಳ್ತಿದ್ದ ಹುಡುಗಿ ಇದ್ದಕ್ಕಿದ್ದ ಹಾಗೆ ವ್ಯಾನಿಟಿ ಬ್ಯಾಗ್ ಒಳಗೆ ಕೈ ಹಾಕಿ ಒಂದು ಬಾಟ್ಲು ತೆಗೆದ್ಲು. ಅದು ವಿಷದ ಬಾಟ್ಲಿ ಅನ್ನೋದು ನಂಗೆ ಅರ್ಥ ಆಯಿತು. ರೀ ಏನು ಮಾಡ್ತಿದ್ದೀರಾ, ಸುಮ್ಮನಿರಿ ಅಂತ ಗದರಿಸೋ ಹಾಗೆ ಮಾತಾಡಿ ಡ್ರೈವರ್ ಕಡೆ ನೋಡಿದೆ. ಅವನು ಹೀಗೆಲ್ಲ ಮಾಡಬಾರ್ದಮ್ಮ, ಏ ಹುಚ್ಚುಡುಗಿ ಸುಮ್ಮನಿರು ಅಂತ ಹೇಳಕ್ಕೆ ಬಂದ. ಆದ್ರವಳು ಬಾಟಲ್ ಓಪನ್ ಮಾಡೇ ಬಿಟ್ಲು. ಇನ್ನೇನು ಕುಡಿಬೇಕು ಅನ್ನೋಷ್ಟರಲ್ಲಿ ಡ್ರೈವರ್ ಸೀಟ್ ಹಾರಿ ಅವಳ ಹತ್ರ ಹೋಗ್ಬಿಟ್ಟಿದ್ದ. ಗಾಡಿಗೆ ಬ್ರೇಕ್ ಹಾಕಿರಲೇ ಇಲ್ಲ. ನಾನೇನಾಯಿತು ಅಂತ ಮುಂದೆ ತಿರುಗಿ ನೋಡೋದ್ರೊಳಗೆ ದೊಡ್ಡ ಮರಕ್ಕೆ ದಡ್ಡ ಅಂತ ಗುದ್ದಿತ್ತು ನಾನು ಕೂತಿದ್ದ ಕಾರು. ಮೈ ಕೈಯೆಲ್ಲ ನೋಯ್ತಾಯಿತ್ತು. ಹಣೆ ಹತ್ರ ತುಂಬ ನೋಯ್ತಿತ್ತು. ಕೈ ಕಾಲೆಲ್ಲ ಸರಿ ಇದೆಯಾ ಅಂತ ಒಂದು ಸರಿ ನೋಡ್ಕೊಂಡೆ. ನೋಡ್ತೀನಿ, ಬೆಳಗ್ಗೆ ಆಗಿದೆ, 5:30ನೋ 6. ಎಲ್ಲರೂ ವಾಕಿಂಗ್ ಹೋಗ್ತಾ ಇದ್ದಾರೆ. ಹಣೆ ಮುಟ್ಟು ನೋಡಿಕೊಂಡೆ, ಗಾಯ ಆಗಿರಲಿಲ್ಲ. ಎಲ್ಲಿದ್ದೀನಿ ಅಂತ ನೋಡಿದೆ. ಅದೇ ರಾತ್ರಿ ಎಲ್ಲಿಂದ ಮನೆಗೆ ಹೊರಡಬೇಕು ಅಂತ ಹೊರಟಿದ್ನೋ ಅಲ್ಲೇ ಇದ್ದೀನಿ. ಅದೇ ಅಂಗಡಿ ಮುಂದೆ ನೆಲದ ಮೇಲೆ ಮಲಗಿದ್ದೀನಿ. ಬಟ್ಟೆ ಎಲ್ಲ ಕೆಸರುಮಯ. ಆ ಕಾರೇನಾಯಿತು ಗೊತ್ತಿಲ್ಲ. ಮರಕ್ಕೆ ಡಿಕ್ಕಿ ಹೊಡೆದ ಮೇಲೆ ಏನಾಯಿತು ಗೊತ್ತಿಲ್ಲ. ವಿಷ ಕುಡಿದ ಹುಡುಗಿ ಅವಳು ಗೊತ್ತಿಲ್ಲ. ಆ ಡ್ರೈವರು ಗೊತ್ತೇ ಇಲ್ಲ. ಸುತ್ತಮುತ್ತ ಏನೂ ಇಲ್ಲ. ರಾತ್ರಿ ಇಡೀ ನಡೆದಿದ್ರಲ್ಲಿ ಬೆಳಗ್ಗೆ ನಿಜವಾಗಿದ್ದಿದ್ದು ಒಂದೇ, ನಂಗೆ ಜ್ವರ ಬಂದಿತ್ತು, ಸುಸ್ತಾಗಿತ್ತು. ಯಾವುದಾದ್ರೂ ಆಟೋ ಹತ್ತಿ ಮನೆಗೆ ಹೋಗೋಣ ಅಂದ್ಕೊಂಡ್ರೆ ಯಾವ ಆಟೋದವನು ನನ್ನ ಅವಸ್ಥೆ ನೋಡಿ ನಿಲ್ಲಿಸ್ತಿರ್ಲಿಲ್ಲ. ಯಾರಿಗಾದ್ರೂ ಫೋನ್ ಮಾಡೋಣ ಅಂದರೆ ಬ್ಯಾಟ್ರಿ ಇಲ್ಲ. ಕಡೆಗೂ ಒಬ್ಬ ಆಟೋದವನು ಬಂದ. ಅವನೇ ಆಟೋ ಹತ್ತಿಸ್ಕೊಂಡ. ಅಡ್ರೆಸ್ ಕೇಳಿ ಮನೆಗೆ ಬಿಟ್ಟ. ಮನೆ ಒಳಗೂ ಕರ್ಕೊಂಡು ಹೋಗಿ ಕೂಡಿಸ್ದ. ಅವನಿಗೆ ಅವ್ನು ಕೇಳಿದ್ದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟು thanks ಹೇಳ್ದೆ. ಸುರೇಶಂಗೆ ಫೋನ್ ಮಾಡಿ, ಹುಷಾರಿಲ್ಲ, ಬೇಗ ಮನೆಗೆ ಬಾ ಅಂದೆ. ಅವನು ಬಂದಮೇಲೆ ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಂಡೆ. ಮಾತ್ರೆ ಗೀತ್ರೆ ಕೊಟ್ಟರು, ಸರಿ ಹೋದೆ. ಜ್ವರ ಏನೋ ಹೋಯಿತು, ಆದರೆ ಅವತ್ತಾಗಿದ್ದ ಇನ್ಸಿಡೆಂಟಿಂದ ಭಯ ಮಾತ್ರ ಹೋಗಿರಲಿಲ್ಲ. ಇದನ್ನು ಯಾರಿಗಾದ್ರೂ ಹೇಳಿದರೆ ನಂಬ್ತಾರೋ ಇಲ್ವೋ ಅಂದ್ಕೊಂಡು ಸುಮ್ಮನೆ ಇದ್ದೆ. ಅದಾಗ ಮೋಸ್ಟ್ಲಿ ಒಂದು ವಾರ ಆಗಿತ್ತು. ಸುರೇಶ ಅವ್ನಿಗೆ ಯಾವುದೋ ಹೆಣ್ಣು ಸೆಟ್ ಆಗಿದೆ, ನೋಡ್ಕೊಂಡು ಬರೋಣ ಬಾ ಅಂತ ಕರೆದ. ಬರಲ್ಲ ಅಂತ ಹೇಳೋಕ್ಕೆ ಮನಸ್ಸಿರಲಿಲ್ಲ. ಜೊತೆಗೆ ಹೋದೆ. ಅವ್ರ ಮನೆಗೆ ಎಂಟ್ರಾಗ್ತಿದ್ದಂಗೆ ಒಂದು ಫೋಟೋ ತಗಲಾಕಿ ಅದಕ್ಕೆ ಹಾರ ಹಾಕಿದ್ರು. ಆ ಫೋಟೋದಲ್ಲಿದ್ದಿದ್ದು ಅದೇ ಹುಡುಗಿ, ಅದೇ ಅವತ್ತು ವಿಷ ಕುಡಿದ್ಲಲ್ಲ ಅವಳು. ನನ್ನ ಮೈಯಿಂದ ಬೆವರು ಕಿತ್ಕೊಡ್ತು. ಆದರೆ ನಿಜವಾಗ್ಲೂ ಎದೆ ಧಸಕ್ಕಂದಿದ್ದು ಸುರೇಶನ ಹುಡುಗಿ ಬಂದಾಗ. ಅವಳು ಥೇಟ್ ಫೋಟೋದಲ್ಲಿರೋಳ ಥರನೇ ಇದ್ದಾಳೆ, ಅದೇ ಮುಖ, ಅದೇ ಮೈಕಟ್ಟು. ಆದರೆ ಅವಳು ಹಳೆ ಸಿನಿಮಾ ಹೀರೋಯಿನ್ ಥರ ಪಾಪ್ ಕಟ್ ಮಾಡಿಸ್ಕೊಂಡಿದ್ಲು. ಇವಳು ಈ ಕಾಲದ ಹುಡುಗಿ ಥರ ಇದ್ದಾಳೆ. ಅವಳು ಇವಳು ಒಬ್ಳೇನಾ? ತಲೆ ಚಿಟ್ಟು ಹಿಡೀತು. ನಾನೇ ಕೇಳಿದೆ, ಆ ಫೋಟೋದಲ್ಲಿರೋದು ಯಾರು ಅಂತ.
ಅವರಮ್ಮ ಅನಿಸುತ್ತೆ ಹೇಳಿದರು, ಅವಳು ನಮ್ಮ ಮನೆಯವ್ರ ತಂಗಿ, ಒಂದು 35 ವರ್ಷದ ಹಿಂದೆ ಕಾರ್ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ನಮ್ಮ ಮಗಳು ಅವಳ ಥರನೇ ಇದ್ದಾಳೆ ಅಲ್ವಾ ಅಂತ. ಹಾಂ ಹೌದು ಅಂತ ಗಂಟ್ಲು ಸರಿ ಮಾಡ್ಕೊಂಡು ಕೂತೆ. ಅಷ್ಟರಲ್ಲಿ ಹೊರಗಿಂದ ಒಬ್ಬ ಬಂದ. ಲೇಟ್ ಆಯ್ತು ಕಣಯ್ಯ ಸುರೇಶ, ಏನು ಅಂದ್ಕೋಬೇಡ, ಹುಡುಗಿ ನೋಡೋ ಶಾಸ್ತ್ರ ಮುಗಿಸ್ದ, ಮುಂದಿಂದ ಯಾವಾಗ ಇಟ್ಕಣ ಹೇಳ್ಬಿಡು ಅಂತ ಕೂಗಾಡ್ಕೊಂಡೇ ಬಂದ. ಅವನು ಡ್ರೈವರು. ಅವನ ಜೊತೆ ನಗ್ನಗ್ತಾ ಮಾತಾಡ್ತಿದ್ದ ಸುರೇಶ ನನ್ನ ಕಡೆ ತಿರುಗಿ ಹೇಳ್ದ, ಇವರು ನಮ್ಮ ಭಾವ ಕಣೋ, ಇವರೇ ಹುಡುಗಿ ತೋರಿಸಿದ್ದು ಅಂತ. ಸಿಡಿಲು ಬಡಿದ್ರೆ ಹೇಗಿರುತ್ತೆ ಅಂತ ಆಗ ಅರ್ಥ ಆಯಿತು ನನಗೆ. ಈಗೇನು ಮಾಡಲಿ ನಾನು? ನಂಗಾದ ಅನುಭವ ನಿಜನೋ ಸುಳ್ಳೋ? ಅವತ್ತಾಗಿದ್ದ ಆಕ್ಸಿಡೆಂಟ್ ಸುಳ್ಳಿರ್ಬೋದು, ಆದರೆ ಆಗಿದ್ದ ಅನುಭವ ಸುಳ್ಳಲ್ವಲ್ಲ, ಇವರು ನೋಡಿದ ಸುಳ್ಳಲ್ವಲ್ಲ. ಅದೇ ಹುಡುಗಿ, ಅದೇ ಡ್ರೈವರ್, ನಮ್ಮ ಸುರೇಶನ ಯಾಕೆ ಮದುವೆ ಗಂಡಾಗ್ತಾ ಇದ್ದಾನೆ? ಇದೆಲ್ಲದ್ರ ಹಿಂದೆ ಬೇರೆ ಏನಾದರೂ ಕತೆ ಇದೆಯಾ? ಇದನ್ನೆಲ್ಲ ಒಂದು ಸಲ ನಮ್ಮ ಸುರೇಶನ ಜೊತೆ ಮಾತಾಡ್ಬಿಡ್ಲಾ? ಏನು ಮಾಡಲಿ ಅಂತಲೇ ಗೊತ್ತಾಗ್ತಿಲ್ಲ. ನೀವೇನಾದರೂ ದಾರಿ ತೋರಿಸ್ಬೋದಾ?